Hello everyone, welcome back to my cooking vlog. ಹಬ್ಬದ ಸೀಸನ್ ಸ್ಟಾರ್ಟ್ ಆಗ್ತಾ ಇದ್ದ ಹಾಗೆ ಹಬ್ಬಕ್ಕೆ ಏನಪ್ಪ ಸ್ವೀಟ್ ಮಾಡೋದು ಅನ್ನೋ ಟೆನ್ಷನ್ ಎಲ್ಲರಿಗೂ ಇದ್ದೇ ಇರುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಸುಲಭವಾಗಿ ಯಾರು ಬೇಕಾದರೂ ಮಾಡಬಹುದಾದಂಥ mysore pak ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೀನಿ. ಮೈಸೂರು ಪಾಕ್ನಲ್ಲೂ ಒಬ್ಬೊಬ್ಬರು ಒಂದೊಂದು ರೀತಿ ಅಳತೆನಲ್ಲಿ ಮಾಡ್ತಾರೆ. ಇವತ್ತು ನಾನು ಹೇಳ್ಕೊಡೋ ಅಂಥ ಅಳತೆನಲ್ಲಿ ತುಂಬ ಜಾಸ್ತಿ ತುಪ್ಪ ಹಾಗೆ ಎಣ್ಣೆ ಎಲ್ಲ ಏನೂ ಬೇಕಾಗೋದಿಲ್ಲ, ಎಲ್ಲ ಸಮ ಸಮ ಪ್ರಮಾಣನೇ ಬೇಕಾಗುತ್ತೆ. ಒಂದು ಕಪ್ ಕಡಲೆ ಹಿಟ್ಟಿಗೆ ಒಂದು ಕಪ್ ಸಕ್ಕರೆ, ಒಂದು ಕಪ್ ಎಣ್ಣೆ ಹಾಗೆ ಒಂದು ಕಪ್ ತುಪ್ಪ. ಇಲ್ಲಿ ಎಣ್ಣೆ ಉಪಯೋಗಿಸ್ತಾ ಇರೋ ಕಾರಣ ಸ್ವಲ್ಪ ಗೂಡ್ ಗೂಡ್ ಟೆಕ್ಸ್ಚರ್ ಆಗಿ ಬರುತ್ತೆ ಬರ್ಫಿ. ನೀವು ಕಂಪ್ಲೀಟಾಗಿ ತುಪ್ಪನ ಯೂಸ್ ಮಾಡಿದ್ರೆ ಸ್ವಲ್ಪ ಸಾಫ್ಟ್ mysore pak ಟೆಕ್ಸ್ಚರ್ನಲ್ಲಿ ಬರುತ್ತೆ. ಇವಾಗ ಬ mysore pak ಮಾಡೋದಕ್ಕಿಂತ ಮುಂಚೆ ತುಪ್ಪ ಏನು ಅಳತೆ ಮಾಡಿ ಇಟ್ಕೊಂಡಿದ್ನಲ್ಲ ಅದೇ ಅದರಲ್ಲೇ ಸ್ವಲ್ಪ ತಟ್ಟೆಗೂ ಗ್ರೀಸ್ ಮಾಡಿ ತೆಗೆದಿಟ್ಕೋತಾ ಇದ್ದೀನಿ mysore pak ಆದ ನಂತರ ಸೆಟ್ ಮಾಡಲಿಕ್ಕೆ. ಹಾಗೆಯೇ ಎಣ್ಣೆ ಹಾಗೆ ತುಪ್ಪನ ಒಂದು ಬಾಣಲಿಗೆ ಹಾಕಿ ಬಿಸಿಗಿಡ್ತಾ ಇದ್ದೀನಿ. ಯಾಕೆಂದರೆ mysore pak ಆಗ್ತಾ ಆಗ್ತಾ ನಾವು ಬಿಸಿ ಎಣ್ಣೆ ಹಾಗೆ ತುಪ್ಪನ ಹಾಕ್ತಾ ಇರಬೇಕಲ್ವ, ಅದಕ್ಕೆ. ಇವಾಗ ಒಂದು ಪ್ಯಾನ್ಗೆ ಒಂದು ಲೋಟ ಸಕ್ಕರೆಗೆ ನಾನು ಮುಕ್ಕಾಲು ಲೋಟ ಆಗೋಷ್ಟು ನೀರನ್ನು ಹಾಕಿ ಅದು ಒಂದೆಳೆ ಪಾಕ ಬರೋವರೆಗೆ ಕುದಿಸ್ಕೋಬೇಕು. ಈ ಕಡೆ ಸಣ್ಣ ಉರಿನಲ್ಲಿ ತುಪ್ಪ ಹಾಗೆ ಎಣ್ಣೆ ಏನು ಇಟ್ಕೊಂಡಿದ್ನಲ್ಲ ಅದನ್ನೂ ಸ್ವಲ್ಪ ಬಿಸಿ ಆಗಲಿಕ್ಕೆ ಬಿಡಬೇಕು. ಇಷ್ಟು ನಮಗೆ ಯೂಸ್ ಆಗೋದಿಲ್ಲ, ಇದರಲ್ಲಿ ಒಂದು ಕಾಲು ಭಾಗ ಅಥವಾ ಅರ್ಧ ಭಾಗನೇ ಉಳಿಯುತ್ತೆ ಇನ್ನೂ. ಆದರೆ ಇನ್ ಕೇಸ್ ಏನಾದರೂ ಕಡಿಮೆ ಆಗಿಬಿಟ್ರೆ ಅಂತ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಸಕ್ಕರೆ ಎಲ್ಲ ಕರಗಿ ಒಂದು ಎರಡು ಮೂರು ನಿಮಿಷ ಹೈ ಫ್ಲೇಮ್ನಲ್ಲಿ ಕುದಿಸಿದಾದ ನಂತರ ಇದು ಒಂದೆಳೆ ಪಾಕ ಬಂದಿದೆಯಾ ಅಂತ ಟೆಸ್ಟ್ ಮಾಡ್ತಾಯಿದ್ದೀನಿ. ಇನ್ನೂ ಒಂದೆಳೆ ಪಾಕ ಬಂದಿರಲಿಲ್ಲ. ಸೊ ಹಾಗಾಗಿ ಮತ್ತೆ ಹೈ ಫ್ಲೇಮ್ನಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಕುದಿಸಿದಾದ ನಂತರ ನೋಡಿ ಇಲ್ಲಿ ನೀಟಾಗಿ ಒಂದೆಳೆ ಪಾಕ ಬಂದಿದೆ. mysore pak ಮಾಡಬೇಕಾದ್ರೆ ಯಾವಾಗ್ಲೂ ಸಕ್ಕರೆ ಪಾಕ ಹದ ಕರೆಕ್ಟಾಗಿರಬೇಕು, ಹಾಗೆಯೇ ಒಳ್ಳೆ ಕ್ವಾಲಿಟಿ ಕಡಲೆ ಹಿಟ್ಟನ್ನು ತೊಗೊಂಡಿರಬೇಕು. ಇದು ಒಂದೆಳೆ ಪಾಕ ಬರ್ತಿದ್ದ ಹಾಗೆಯೇ ಒಂದು ಲೋಟ ಕಡಲೆ ಹಿಟ್ಟು ಏನು ಇಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಸ್ಟವ್ನ ಆಫ್ ಮಾಡಿದ್ದೀನಿ, ಏಕೆಂದರೆ ಸ್ಟವ್ ಆನ್ ಇದ್ದು ನಾವು ಮಿಕ್ಸ್ ಮಾಡ್ತಾ ಹೋಗ್ತಾ ಇದ್ದಷ್ಟು ಗಟ್ಟಿ ಆಗಿಬಿಡುತ್ತೆ ಸಕ್ಕರೆ ಪಾಕ. ಹಾಗಾಗಿ ಸ್ಟವ್ನ ಆಫ್ನಲ್ಲಿಟ್ಟು ಒನ್ಸ್ ಇದು ಕಡಲೆ ಹಿಟ್ಟನ್ನೆಲ್ಲ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದ ನಂತರ ಮತ್ತೆ ಆನ್ ಮಾಡಿ ಒಂದು ಸ್ವಲ್ಪ ಒಂದು ಹತ್ತರಿಂದ ಹದಿನೈದು ಸೆಕೆಂಡ್ ಸ್ವಲ್ಪ ಬಿಸಿ ಆಗ್ತಿದ್ದ ಹಾಗೆಯೇ ಬಿಸಿ ಬಿಸಿ ಎಣ್ಣೆ ಹಾಗೆ ತುಪ್ಪನ ಏನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಹಾಕ್ತಾ ಬರಬೇಕು ಅಷ್ಟೇ. ನಿಮಗೇನಾದರೂ ಗಂಟಾಗುತ್ತೆ, ನಮಗೆ ಈ ರೀತಿ ಸಕ್ಕರೆ ಪಾಕಕ್ಕೆ ಹಾಕಿದಾಗ ಕಡಲೆ ಹಿಟ್ಟು ತುಂಬಾ ಗಂಟಾಗುತ್ತೆ ಅನ್ನೋರಿದ್ರೆ ಎರಡು ಲೋಟ ನಾವು ಏನಿಲ್ಲಿ ಎಣ್ಣೆ ಹಾಗೆ ತುಪ್ಪನ ಮಿಕ್ಸ್ ಮಾಡಿದ್ವಲ್ವ ಅದೇ ಸ್ವಲ್ಪ ಬಿಸಿ ಮಿಕ್ಸ್ಚರ್ನ ತೊಗೊಂಡು ಕಡಲೆ ಹಿಟ್ಟನ್ನು ಸ್ವಲ್ಪ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿಟ್ಕೊಂಡು ಆ ಪೇಸ್ಟನ್ನ ಬೇಕಾದ್ರೆ ನೀವು ಸಕ್ಕರೆ ಪಾಕಕ್ಕೆ ಹಾಕ್ಕೋಬೋದು, ಆವಾಗ ಸ್ವಲ್ಪನೂ ಗಂಟಾಗೋದಿಲ್ಲ. ಇವಾಗ ಇಲ್ಲಿ ನೋಡಿ, ಒಂದೊಂದೇ ಸೌಟ್ ಆಗುವಷ್ಟು ಬಿಸಿ ಎಣ್ಣೆನ ನಾನು ಇದು ಮಿಕ್ಸ್ಚರ್ಗೆ ಹಾಕ್ತಾ ಹೋಗ್ತಾ ಇದ್ದೀನಿ. ಒಂದು ಎರಡು ಎರಡರಿಂದ ಎರಡೂವರೆ ನಿಮಿಷಕ್ಕೆಲ್ಲನೂ ಹಾಕಿದಂಥ ಬಿಸಿ ಎಣ್ಣೆ ಎಲ್ಲ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ ಅದು. ಎಣ್ಣೆ ಅಂಶ ಅದರಲ್ಲಿ ಕಡಿಮೆ ಆಗ್ತಾ ಇದ್ದ ಹಾಗೆ ಮತ್ತೆ ಮತ್ತೆ ನಾವು ಒಂದೊಂದು ಸೌಟ್ ಆಗುವಷ್ಟು ಬಿಸಿ ಬಿಸಿ ಎಣ್ಣೆನ ಹಾಕ್ತಾ ಇರಬೇಕು. ಬಿಸಿಯಾಗೇ ಇರಬೇಕು. ನೋಡಿ, ಈ ರೀತಿ ಹಾಕ್ತಿದ್ದ ಹಾಗೇ ನೊರೆ ನೊರೆ ಬರಬೇಕು. ಆ ನೊರೆ ನೊರೆ ಬಂದಾಗಲೇ ನಮಗೆ mysore pak ಗೂಡು ಗೂಡಾಗಿ ಚೆನ್ನಾಗಿ ಒಳಗಡೆ ಬರೋದು. ತುಂಬ ತಣ್ಣಗಿರೋದು, ಬಿಸಿನೇ ಆಗಿಲ್ಲದೆ ಇರೋದೇನಾದರೂ ಹಾಕ್ತು ಅಂತ ಅಂದರೆ ಗೂಡು ಗೂಡು ಟೆಕ್ಸ್ಚರ್ ಬರೋದಿಲ್ಲ. ಒನ್ಸ್ ಅದು ಕ ಕಡಲೆ ಹಿಟ್ಟೆಲ್ಲ ಚೆನ್ನಾಗಿ ಬೆಂದಿದ್ದಾದ ನಂತರ ಅದು ನಾವು ಎಷ್ಟೇ ಎಣ್ಣೆ ಹಾಕಿದ್ರೂ ಅಬ್ಸಾರ್ಬ್ ಮಾಡ್ಕೊಳ್ಳಲ್ಲ, ಸೈಡ್ನಲ್ಲೆಲ್ಲ ಎಣ್ಣೆ ಬಿಟ್ಕೋತಾ ಬರುತ್ತೆ. ಈ ರೀತಿ ಎಣ್ಣೆ ಬಿಟ್ಕೊಂಡಿದ್ದಾದ ನಂತರ ಸ್ಟಾಪ್ ಮಾಡಿಬಿಡ್ಬೇಕು ನಾವು ಎಣ್ಣೆ ಹಾಗೆ ತುಪ್ಪನ ಹಾಕೋದು. ಮತ್ತೆ ಮತ್ತೆ ಮೇಲೆ ಹಾಕಬಾರ್ದು, ತುಂಬ ಜಾಸ್ತಿ ಆಗಿಬಿಡುತ್ತೆ ಅವಾಗ. ಇದನ್ನೇ ಹೀರ್ಕೋತಾ ಇಲ್ಲ, ಇನ್ನೂ ಎಕ್ಸ್ಟ್ರಾ ಹಾಕಿದ್ರೆ ಅದು ಇನ್ನೂ ಥರ ಚೆನ್ನಾಗಿ ಅನಿಸಲ್ಲ. ನೋಡಿ, ಇಷ್ಟು ನಾನು ಮಿಕ್ಸ್ಕೊಂಡಿದ್ದೀನಿ. ಇನ್ನೂ ಟೆಕ್ಸ್ಚರ್ ನೋಡ್ತಾ ಇದ್ದೀರಾ mysore pakದು. ನಾನು ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದರೆ ಅದೊಂಥರ ಗೂಡು ಗೂಡು ಥರ ಮತ್ತೆ ಫಾರ್ಮ್ ಆಗ್ತಾ ಇದೆ. ಸೊ ಇದು ಪರ್ಫೆಕ್ಟ್ ಹದ. ಈ ಹದ ಬರ್ತಿದ್ದ ಹಾಗೇ ಮೊದಲೇ ತುಪ್ಪನ ಸವರಿ ನಾನು ತಟ್ಟೆ ರೆಡಿ ಮಾಡಿಟ್ಕೊಂಡಿದ್ನಲ್ಲ, ಅದಕ್ಕೆ ಈ ಮಿಶ್ರಣನ ಹಾಕಿ ಸ್ವಲ್ಪ ಫ್ಲ್ಯಾಟ್ ಮಾಡ್ಕೋತಾ ಇದ್ದೀನಿ. ಇದು ಸ್ವಲ್ಪ ಏನು ಒಂದು ಎರಡು ಮೂರು ನಿಮಿಷಕ್ಕೆಲ್ಲನೂ ಗಟ್ಟಿ ಆಗ್ತಾ ಬಂದ್ಬಿಡುತ್ತೆ. ಇದು ಬಿಸಿ ಇದ್ದಾಗಲೇ ಇದಕ್ಕೆ ನಿಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪ್ಗೆ ಕಟ್ ಮಾಡ್ಕೊಬಿಡ್ಬೇಕು. ತುಂಬ ತಣ್ಣಗಾದ ನಂತರ ಅಷ್ಟಾಗಿ ಸುಲಭವಾಗಿ ಕಟ್ ಮಾಡಲಿಕ್ಕೆ ಆಗಲ್ಲ. ನೋಡಿ, ಇಲ್ಲಿ ಸ್ವಲ್ಪ ಎಣ್ಣೆ ತುಪ್ಪ ಏನು ಮಿಕ್ಸ್ ಮಾಡಿದ್ನಲ್ಲ ಅದು ತಟ್ಟೆನಲ್ಲಿ ಈ ರೀತಿ ಇದೆ ಅಲ್ವಾ, ಇದು ಪೂರ್ತಿ ತಣ್ಣಗಾದ ನಂತರ ಅದೆಲ್ಲ ನೀಟಾಗಿ ಅಬ್ಸಾರ್ಬ್ ಮಾಡ್ಕೊಂಡಿರುತ್ತೆ. ಕಿ ಪೀಸಸ್ನ ಈ ರೀತಿ ಕಟ್ ಮಾಡಿದ ನಂತರ ನಾನು ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಬಿಟ್ಟು ಇವಾಗ ಮತ್ತೆ ನಾನು ಯಾವ ಇದಕ್ಕೆ ಕಟ್ ಮಾಡಿದ್ದೆ ಅದಕ್ಕೆ ಸ್ವಲ್ಪ ಪ್ರೆಷರ್ ಹಾಕಿ ಕಟ್ ಮಾಡಿದ್ರೆ ನೀಟಾಗಿ ಪೀಸಸ್ ಎಲ್ಲ ರಿಮೂವ್ ಆಗುತ್ತೆ. ನೋಡಿ, ಗೂಡ್ ಗೂಡ್ ಟೆಕ್ಸ್ಚರ್ ಬಂದಿದೆ, ತುಂಬಾ ಚೆನ್ನಾಗಾಗಿದೆ. ತುಂಬ ಸುಲಭದಲ್ಲಿ ಹೇಳ್ಕೊಟ್ಟಿದ್ದೀನಿ mysore pakನ. ಹಾಗೆ ಈ ಮೆಥಡಲ್ಲಿ ನಮಗೆ ಜಾಸ್ತಿ ಎಣ್ಣೆ ತುಪ್ಪನೂ ಹಿಡಿಸೋದಿಲ್ಲ ಈ mysore pak ಮಾಡೋದಕ್ಕೆ, ತುಂಬಾ ಚೆನ್ನಾಗಿರುತ್ತೆ. ಹುರಿದೂ ಸಹ ಮಾಡ್ತಾರೆ, ಈ ರೀತಿಯೂ ಸಹ ಮಾಡ್ಬೋದು. ಕಡಲೆ ಹಿಟ್ಟನ್ನು ಡೈರೆಕ್ಟಾಗಿ ಹಾಕಿ ಬಿಸಿ ಎಣ್ಣೆ ಹಾಕಿದಾಗ ಅದು ಚೆನ್ನಾಗಿ ಬೇಯುತ್ತೆ, ಅದರಲ್ಲಿರೋಂಥ ಹಸಿ ವಾಸನೆ ಏನೂ ಉಳಿಯೋದಿಲ್ಲ, ತುಂಬಾ ಚೆನ್ನಾಗಾಗುತ್ತೆ. ಸೊ ನೀವು ಸಹ ಒಂದ್ಸಲ ಟ್ರೈ ಮಾಡಿ ನೋಡಿ mysore pakನ. ಸಣ್ಣ ಲೋಟದ ಅಳತೆನಲ್ಲಿ ಪರ್ಫೆಕ್ಟಾಗಿ ಬರುತ್ತೆ. ನಾನು ಸಿಗ್ತೀನಿ ಇನ್ನೊಂದು ವೀಡಿಯೋಲಿ.